ಅವು ಶಾಲೆ ಕಾಲೇಜಿಗೆ, ಲಿಂಗಾಜ್ ಕಾಲೇಜಿಗೆ ಬರ್ತಾಯಿದ್ದ ಹುಡುಗ ಬಸ್ದಲ್ಲಿ ಬರೀ ಒಂದು ಕಿಟಕಿ ಸಂಬಂಧ ಚಾಕು ತೊಗೊಂಡು ಅವ್ರಿಗೆ ನಾಲ್ಕೈದು ಮಂದಿ ಹೊಡೆದು ಹೋಗಿದ್ದಾರೆ. ಈ ರೀತಿ ಪದೇ ಪದೇ ಒಂದೊಂದು ಕಾಲೇಜಲ್ಲಿ ಈ ರೀತಿ ಚಾಕು ತೊಗೊಂಡು ಬರೋದು, ಕಾಲೇಜ್ ಕ್ಯಾಂಪಸ್ದಲ್ಲಿ ಆಫ್ ಮಾಡ್ರ ಅದು ಆಗೋದು, ಈ ರೀತಿ ಆಗ್ತಾಯಿದೆ. ಇದಕ್ಕೆ ಪೊಲೀಸರು ಯಾಕೆ ಅದು ಲಕ್ಷ್ಯ ಕೊಡ್ತಾ ಇಲ್ಲ ಅಂತ ನಮಗೂ ಒಂಥರ ತಿಳ್ತಾ ಇಲ್ಲ. ಯಾಕಂದ್ರೆ ಇದು ಬೆಳಗಾಂದಲ್ಲಿ ಭಾಳ ಹಳೇ ಐಟಮ್ ಆಗಿದೆ ಇದು. ಕಾಲೇಜಲ್ಲಿ ಮರ್ಡರ್ ಆಗೋದು, ಚಾಕಿ ತೊಗೊಂಡು ಒಂದು ಏನರ ಗ್ಯಾಂಗ್ ರೇಪ್ ಮಾಡೋದು, ಈ ರೀತಿ ಆಗ್ತಾಯಿದೆ. ಅದಕ್ಕೆ ನಾವು ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಈ ರೀತಿ ಕೆಲಸನ ಏನಾಗ್ತಾ ಇದೆ ಹುಡುಗರಿಗೆ, ನೀವು ಕಾಲೇಜಲ್ಲಿ ಏನರ ಅವ್ರಿಗೆ <clears throat> ಏನರ ರಿಸ್ಟ್ರಿಕ್ಷನ್ ಹಾಕ್ರಿ, ಅವ್ರ ಪ್ರಿನ್ಸಿಪಲ್ಗೆ ಹೋಗ್ರಿ, ಈ ರೀತಿ ಕಾಲೇಜಲ್ಲಿ ಹುಡುಗರು ಚಾಕು ತೊಗೊಂಡು ಬರ್ತಾ ಇದ್ದಾರೆ, ಅವೇರ್ನೆಸ್ ಮಾಡಿರಿ.
ಓಕೆ, ಈ ದಿನ ನಮ್ಮ ಮಾರ್ಕೆಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ CBT ಅಂತ ಹೇಳಿ ಬಸ್ ಟರ್ಮಿನಲ್ ಬರುತ್ತೆ. ಆ ಜಾಗದಲ್ಲಿ ಒಂದು ಸ್ಟ್ಯಾಬಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ. ಈ ಸ್ಟ್ಯಾಬಿಂಗ್ ಇನ್ಸಿಡೆಂಟ್ ವಿಚಾರ ಏನು ಅಂತ ಹೇಳಿದರೆ, ಇಬ್ಬರು ಯುವಕರು ಈ ಬಸ್ಸಲ್ಲಿ ಪ್ರಯಾಣ ಮಾಡ್ತಿರೋ ಸಂದರ್ಭದಲ್ಲಿ ಪಂತ್ ಬಾಳೆಕುಂದ್ರಿ ಕಡೆಯಿಂದ CBTಗೆ ಬರೋ ದಾರಿ ಉದ್ದಕ್ಕೂ ಅವರು ಸೀಟ್ ನನಗೆ ಬೇಕು, ಸೀಟ್ ನಿನಗೆ ಬೇಕು ಅಂತ ಹೇಳಿ ಇಬ್ಬರು ನಡುವೆ ವಾಗ್ವಾದ ಮತ್ತು ಗಲಾಟೆ ಆಗಿದೆ. ಆ ಸಮಯದಲ್ಲಿ CBTಗೆ ಬಂದಿದ್ದ ಸಮಯದಲ್ಲಿ ಅವನಿಗೆ ಚುಚ್ಚಿದ್ದಾರೆ. ಯಾವ ಆಬ್ಜೆಕ್ಟಲ್ಲಿ ಚುಚ್ಚಿದ್ದಾರೆ ಅಂತ ಹೇಳಿ ಇಲ್ಲಿವರೆಗೂ ನಮಗೆ ಸ್ಪಷ್ಟ ಮಾಹಿತಿ ಇರೋದಿಲ್ಲ. ಪೇಷಂಟ್ ಅನ್ಕಾನ್ಷಿಯಸ್ ಇದ್ದಾರೆ, ಬಟ್ ಅವ್ರಿಗೆ ಟ್ರೀಟ್ಮೆಂಟ್ ನಿರಂತರವಾಗಿ ನಡೀತಾ ಇದೆ. ಕಂಡೀಷನ್ ಸ್ಟೇಬಲ್ ಆಗಿದೆ ಅಂತ ಹೇಳಿ ಡಾಕ್ಟರ್ಸ್ ನಮಗೆ ಹೇಳಿದ್ದಾರೆ. ಅವನದು ಸ್ಟೇಟ್ಮೆಂಟ್ ತೊಗೊಳ್ಲಿಕ್ಕೆ ಇನ್ನೂ ಬಾಕಿ ಇದೆ. ನಾವು ಆಲ್ರೆಡಿ ಎರಡು ಇನ್ವೆಸ್ಟಿಗೇಷನ್ ಟೀಮ್ಸ್ನ ಮಾಡಿದ್ದೀವಿ ಮತ್ತು ಒಂದು ಕ್ರೈಮ್ ಟೀಮ್ ಕೂಡ ಮಾಡಿದ್ದೀವಿ. ಮೂರು ಟೀಮ್ಸ್ ಒಟ್ಟಿಗೆ ಕೆಲಸ ಮಾಡಿಕೊಂಡು ಯಾರಿದೆ ಆರೋಪಿ ಅಂತ ಹೇಳಿ ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಬಸ್ ಕೂಡ ಐಡೆಂಟಿಫೈ ಆಗಿದೆ.